ನಮಸ್ಕಾರ ಬಂಧುಗಳೇ, ಈಗ ನಾನೇನು ಸೇಮ್ ಪ್ಲೇಸು ಪಕ್ಕದಲ್ಲಿ ಎರಡನೇದಿದು. ಈ ಬೋರ್ಡ್ ಅಂತ ಕರಿಬೇಕು ನಾವು ಅಷ್ಟೇ, ನಮಗೇನು ಅರ್ಥ ಆಗ್ತಾ ಇಲ್ಲ ಇದು. ಇದು ಅಷ್ಟೇ ನೋಡ್ರಿ, ಇದು ಯಥಾಸ್ಥಿತಿ ನೋಡಿ. ಎಲ್ಲ ಒಂದೊಂದು ಚೂರು ಮೊಳಕೆ ಸ್ವಲ್ಪ ಕಾಣ್ತೈತೆ ಹೊಸ ಹೊಸರಾಗಿ, ಇನ್ನು ಮಿಕ್ಕಿದ್ದೇನಿಲ್ಲ. ಪಾಪ ನೀರು ಹಾಕಿದಾರೋ ನೀರು ಹಾಕಿಲ್ಲ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಕೊನೆ ಪಕ್ಷಿ ಬೋರ್ಡ್ನಾರ ಹಾಕಿ ಸ್ವಾಮಿ. ಸ್ಮಾರ್ಟ್ ಸಿಟಿಯವರೇ, ಮಹಾನಗರ ಪಾಲಿಕೆಯವರೇ, ಜಿಲ್ಲಾಡಳಿತ ಸಾಹೇಬ್ರುಗಳೇ, ಇದು ಬೋರ್ಡ್ನಾರ ಹಾಕಿ ಬರೀರಿ ಅದ್ರ ಮೇಲೆ. ಇದೇನು ಉದ್ದೇಶವಾಗಿ ಮಾಡಿದ್ದೀವಿ, ಇದು ನಾವೇನೋ ಒಂದು ಪರ್ಫಾರ್ಮೆನ್ಸ್ ಇಕ್ಕೊಂಡು ಮಾಡಿದ್ದೀವಿ ಬ ಮಾಡಿ ಸ್ವಾಮಿ, ನಾವೇನು ಬೇ ಕೇಳಲ್ಲ ನಿಮಗೆ. ನೋಡಿ ಎಷ್ಟು ದಿನ ನೋಡಿಬೇಕು ಹೇಳಿ ಇದನ್ನು. ಇದು ಎರಡನೇ ಭಾಗ ನಾನು ತೋರಿಸ್ತಾ ಇರೋದು. ಇಲ್ಲಿ ನೋಡಿರಿ, ಸೇಮ್ ಅಕ್ಕಪಕ್ಕ ಅಕ್ಕಪಕ್ಕದಲ್ಲಿ ಮಾಡಾರೆ. ಏನೊಂದು ಹತ್ತು ಹತ್ತು ಹೆಜ್ಜೆ ಇಪ್ಪತ್ತು ಹೆಜ್ಜೆ ಇಟ್ಟರೆ ಸಾಕು, ಅಲ್ಲಿಗೆ ಸರಿಯಾಗಿ ಕಾಣಿಸುತ್ತೆ. ನಾನು ತುಂಬ ಸರಿ ನೋಡ್ತಾನೇ ಇದ್ದೀನಿ, ಅದೇನು ಹೆಂಗಿದೆ ಹಂಗೆ ಇದೆ, ಅದಕ್ಕೇನು ಆರೈಕೆನೂ ಇಲ್ಲ ಏನೂ ಇಲ್ಲ. ಅದೇನು ಉದ್ದೇಶವಾಗಿ ಮಾಡಿದಾರೋ ಇಲ್ಲ ಯಾರಾದರೂ ದಾನವಾಗಿ ಮಾಡಿದಾರೋ ನನಗೇನು ಅರ್ಥನೇ ಆಗ್ತಾಯಿಲ್ಲ. ದಾನವಾಗಿ ಮಾಡಿದರೆ ಸಾಮಾನ್ಯ ಅವರ ಹೆಸ್ರನ್ನ ಒಂದು ಫಲಕ ಹಾಕ್ತಾರೆ. ಪಾಪ ಯಾರೂ ದಾನ ಮಾಡಿಲ್ಲ. ದಾನ ಮಾಡೋಕ್ಕೆ ಅವರು ಬುದ್ಧಿವಂತರು ಜನಗಳು, ದಾನ ಮಾಡೋರು ಕೇಳ್ತಾರೆ ಏನು ಎತ್ತ ಎಲ್ಲ ಕೇಳಿ ಆಮೇಲೆ ಉಳಿದಿರೋ ಲೆಕ್ಕಾಚಾರ. ಸರ್ಕಾರದವ್ರು ಹಂಗಲ್ಲ, ಯಾವುದೋ ಒಂದು ದುಡ್ಡು ದುಡ್ಡು ಬರುತ್ತೆ, ಅದು ಎಲ್ಲಿ ಮುಳುಗಿಸ್ಬೇಕು ಎಲ್ಲಿ ತೇಲಿಸ್ಬೇಕು ಅನ್ನೋದು ಗೊತ್ತಿರುತ್ತೆ, ಅವ್ರು ಮಾಡ್ತಾರಷ್ಟೇ. ನೋಡಿರಿ ಇದೇನು ಯಾರಿಗೆ ಗೊತ್ತಿದೆ ಇದು? ನೋಡಿರಿ ಬೋರ್ಡು ಹೆಂಗೆ ಕಾಣಿಸ್ತೆ ನೋಡಿರಿ. ಇಲ್ಲಿಗೊಂದು ಡೂಮ್ ಲೈಟ್ ಬಿಟ್ಬಿಡಿ, ಒಂದು ಮೂರು ಡೂಮ್ ಲೈಟ್ ಬಿಟ್ಬಿಡಿ, ಚೆನ್ನಾಗಿ ಕಾಣಿಸುತ್ತೆ ಹೋಗಲಿ. ಆ ಜನ ಅಟ್ಲೀಸ್ಟ್ ಅದನ್ನಾರು ನೋಡ್ಕೊಂಡು ಹೋಗ್ತಾರೆ. ಹ್ಞೂ ಏನಪ್ಪ ಏನು ನಮ್ಗೇನು ಅರ್ಥನೇ ಆಗ್ತಾಯಿಲ್ಲ. ಸ್ಮಾರ್ಟ್ ಸಿಟಿ ಅಂತಂದರೆ ಏನು, ಎಲ್ಲ ಲೂಟಿ ಮಾಡೋದಾ? ಮಹಾನಗರ ಪಾಲಿಕೆ ಅಂದರೆ ಏನು, ಎಲ್ಲ ಲೂಟಿ ಮಾಡೋದಾ? ಜಿಲ್ಲಾಡಳಿತ ಅಂದರೆ ಏನು, ಎಲ್ಲ ಲೂಟಿ ಮಾಡೋದಾ? ಹಾಂ, ಕೇಳಿ ಸ್ವಾಮಿ, ಕೇಳಿ, ನೀವು ಹೇಳಿ. ಸಾರ್ವಜನಿಕರದ್ದು ಸ್ವಾಮಿ, ತೆರಿಗೆ ಹಣ ಇದು, ಬೇರೆಯವ್ರದ್ದಲ್ಲ ಇದು. ನಿಮ್ಮ ನಿಮ್ಮದು ವಸ್ತು ಆದರೆ ನೀವು ಮಾಡ್ಕೊಳ್ಳಿ, ನೀವು ಎಲ್ಲಿ ಬೇಕಾದ್ರೂ ಹಾಕೊಳ್ಳಿ, ನಮ್ದು ಅಬ್ಜೆಕ್ಷನ್ ಇಲ್ಲಪ್ಪ, ನಮ್ದೇನಿಲ್ಲ, ತಂತ್ರ ಇಲ್ಲ ಮಂತ್ರ ಇಲ್ಲ. ನಮ್ಮ ಸಾರ್ವಜನಿಕರು ಅಷ್ಟೇ, ನಾವುಗಳು ಅಷ್ಟೇ. ನಾವೇನು ಮಾಡಿರುವೆ ಕುರಿಗಳ ಥರ ಹೋಗ್ತಾ ಇರ್ತೀವಿ ಅಷ್ಟೇ. ಮಾಡ್ತಾಯಿದ್ರೆ ನೋಡ್ಕೊಂಡು ಹೋಗ್ತೀವಿ, ಯಾರು ಕೇಳಲ್ಲ. ಸುಮ್ಮನೆ ಹೇಳ್ತಾರಷ್ಟೇ, ಮರೆಮಾಚಿ ಹೇಳ್ತಾರೆ ನಮಗೆ, ನೋಡು ಅಲ್ಲಿ ಏನೋ ಬರೆದಿದ್ರು ಏನೋ ಕಳಿಸಿದ್ರು ಹಂಗೆ ಹಿಂಗೆ ಅಂತೇಳಿ ನಮ್ಗೆ ಹೇಳಿ ನಮ್ಮ ತಲೆ ಹುಳ ಬಿಡ್ತಾರೆ ಅಷ್ಟೇ. ಅವ್ರು ಅಚ್ಚುಕಟ್ಟಾಗಿರ್ತಾರೆ, ಏನು ತಲೆ ಕೆಡ್ಸ್ಕೊಳಲ್ಲ. ನೋಡಿ ನಾನು ತೋರಿಸ್ತಾ ಇದ್ದೀನಿ, ತಾವು ದಯಮಾಡಿ ಇದು ಕೂಡ ಭದ್ರಮ್ಮ ಛತ್ರ ನಿಯರು ತೋಟಗಾರಿಕೆ ಇಲಾಖೆ ಏನು ಕಾಂಪೌಂಡ್ ಇದೆಯಾ ಆ ಕಾಂಪೌಂಡ್ ಮುಂಭಾಗದಲ್ಲೇ ಇದೆ. ಮೂರಿದೆ, ಇದು ಎರಡನೇದು. ಮೊದಲನೇ ಭಾಗ ಅಲ್ಲಿ ತೋರಿಸಿದ್ದೀನಿ, ಅಲ್ಲಿ ಸೀರಿಯಲ್ ಸೆಟ್ ಬಿಡ್ರಿ ಅಂತ ಹೇಳಿದ್ದೀನಿ, ಇಲ್ಲಿ ಮರ್ಕ್ಯೂರಿ ಡೂಮ್ ಲೈಟ್ ಬಿಡ್ರಿ ಅಂತ ಹೇಳಿದ್ದೀನಿ. ಹಾಂ ನೋಡಿ, ನಮ್ಗೆ ಬೇಸರ ಆಗ್ತಾಯಿದೆ. ನಾವು ನೂರು ರೂಪಾಯಿ ಹಂಚ್ಬೇಕು ಅಂದ್ರೆ ತುಂಬ ಕಷ್ಟ ಇದೆ. ಲಕ್ಷಗಟ್ಟಲೆ ಖರ್ಚು ಮಾಡ್ತಿರಲ್ಲ ಸ್ವಾಮಿ, ಸಾರ್ವಜನಿಕರು ಸಹಾಯ ಮಾಡ್ರಪ್ಪ. ಅದನ್ನು ಬಿಟ್ಟು ಇವೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ? ಏನು ಪ್ರಯೋಜನ ಆಗಲ್ಲ. ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.